ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಈ ವ್ಲಾಗ್ ಬಂದು ಶನಿವಾರದ ವ್ಲಾಗ್ ಆಗಿರುತ್ತೆ. ಇನ್ನು ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ನಿಮಗೆ ಟೈಮ್ ಇದ್ದರೆ ವೀಡಿಯೋನ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ಹಾಗೆ ಇವತ್ತಿನ ರಂಗೋಲಿ ಯಾವ ರೀತಿ ಇತ್ತು ಅಂತೇಳಿ ನೋಡ್ಕೊಂಬಂದ್ಬಿಡಿ. ಹಾಗೆ ಅದಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ ಬ ನನ್ನ ವೀಡಿಯೋಸ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಸೊ ಒಂದು ಪುಟಾಣಿದೊಂದು ರಂಗೋಲಿ ನೋಡ್ಕೊಬಂದ್ಬಿಡಿ.
ಓಕೆ ಫ್ರೆಂಡ್ಸ್, ಇನ್ನು ಹಾಗೆ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ವಿ. ಆಲ್ಮೋಸ್ಟ್ ಇನ್ನೇನು ನಾವು ಶ ಆಲ್ಮೋಸ್ಟ್ ಶನಿವಾರದೊತ್ತು ದೇವಸ್ಥಾನಕ್ಕೆ ಹೋಗೋ ಅಭ್ಯಾಸ ಇದೆ. ಸೊ ಹಂಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ರೆಡಿಯಾಗಿದ್ದೆ. ಇನ್ನು ನಮ್ಮ ಜೊತೆಗೆ ಇವತ್ತು ನನ್ನ ಮಗ ಇಲ್ಲ, ಯಾಕೆಂದರೆ ಇವತ್ತು ಸಂಜೆನೇ ನಮ್ಮ ಅಮ್ಮವ್ರ ಮನೆಗೆ ಹೋಗ್ತೀನಿ ಅಂತ ಹೇಳ್ದ. ಸೊ ಹಂಗಾಗಿ ಅವನ್ನ ನಮ್ಮಮ್ಮ ಬಂದಿದ್ರು ಅಲ್ಲೇ, ಅವ್ರ ಜೊತೆಗೆ ಕಳಿಸ್ಕೊಡೋಣ ಅಂತೇಳಿ ಕಳಿಸ್ಕೊಟ್ಬಿಟ್ಟು ಬಂದಿದ್ದೆ. ಸೊ ಅದೊಂದು ವೀಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಇನ್ನು ನಾನು ಕೂಡ ಆಲ್ಮೋಸ್ಟ್ ಅಲ್ಲಿ ರೆಡಿಯಾಗಿದ್ದೆ. ಇವತ್ತು ಪೂಜೆ ಎಲ್ಲ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ದೆ. ಅದೊಂದು ವೀಡಿಯೋ ಏನು ಹಾಕಲಿಲ್ಲ, ಯಾವಾಗಲೂ ಪೂಜೆ ಮನೆ ಒರೆಸೋದು ಅದೆಲ್ಲ ಏನು ಹಾಕೋದು ಅಂತೇಳಿ ಮತ್ತು ನಾನು ವೀಡಿಯೋ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಇದೊಂದು ಸಿಂಪಲ್ಲಾಗಿ ಹಾಗೆ ನಾನು ಹೊರಟಿದ್ನಲ್ಲ, ಹಂಗಾಗಿ ಇದೊಂದು ವೀಡಿಯೋ ಮಾಡಿಕೊಂಡೆ. ಈಗಂತೂ ನಾವು ಎಷ್ಟೇ ರೆಡಿ ಆದರೂ ಸುಮ್ಮನೆ ವೇಸ್ಟು. ನೋಡಿ ಎಷ್ಟು ಬೇವ್ತಿದ್ದೀನಿ, ಸಿಕ್ಕಾಪಟ್ಟೆ ಸೆಕೆ ಮಾತ್ರ. ಸೊ ಇನ್ನು ನನ್ನ ಹಸ್ಬೆಂಡು ಹೊರಟರು. ಅಲ್ಲಿ ನಮ್ಮ ಹಾಲಿಂದು ಹಾಲಿನ ದುಡ್ಡಿಂದು ಕಲೆಕ್ಷನ್ ಇತ್ತು. ಸೊ ಹಂಗಾಗಿ ಅಲ್ಲಿ ಇಸ್ಕೊತಾ ಇರ್ತೀನಿ, ನೀನು ಬಂದ್ಬಿಡಮ್ಮ ಅಂತ ಹೇಳ್ಬಿಟ್ಟು ಹೊರಟ್ರು. ಸೊ ನಾನು ಹೊರಡೋಣ ಅಂತೇಳಿ ಬಾಗ್ಲಾಕಕ್ಕೆ ಬಂದೆ. ಆಮೇಲೆ ಮತ್ತೆ ನೆನಪಾಯಿತು. ಸೊ ಮಶ್ರೂಮ್ ಎಲ್ಲ ಕ್ಲೀನ್ ಮಾಡಿ ಹಾಗೆ ಇಟ್ಬಿಟ್ಟಿದ್ದೆ, ಅದನ್ನು ಮುಚ್ಚಿಟ್ಟಿರಲಿಲ್ಲ. ಮತ್ತು ಅದು ಬ್ಲ್ಯಾಕಿಗೆ ಆಗ್ಬಿಟ್ಟದು ಅಂತ ನಿನ್ನೆ ಅಂದರೆ ಶುಕ್ರವಾರ ತಂದಿದ್ದದು, ಅದು ಜಾಸ್ತಿ ಇಡೋಕ್ಕೆ ಬರಲ್ಲ ಮಶ್ರೂಮು. ಹಂಗಾಗಿ ನನ್ನ ಮಗ ಇಲ್ಲ ಅಂದರೂ ಕೂಡ ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ mashroom kabab ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ನನ್ನ ಮಗ ಇಲ್ಲ, ಅವ್ನು ಬರೋ ತನಕ ಮಾಡೋದು ಬೇಡ ಅಂತಂದರೆ ಅದಿರಲ್ಲ ಮಶ್ರೂಮು. ಹಂಗಾಗಿ ರೆಡಿ ಮಾಡೋಣ ಅಂತೇಳಿ ಹೋಗೋಷ್ಟ್ರಲ್ಲಿ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೆ, ಬಟ್ ಆಗಲಿಲ್ಲ. ಸೊ ಕಾರ್ನ್ಫ್ಲೋರ್ ಒಂದು ಹಾಕ್ದೆ, ಇದನ್ನು ಮಶ್ರೂಮ್ ಮಾತ್ರ ಕ್ಲೀನ್ ಮಾಡಿ ಇಟ್ಕೊಂಡೆ. ಸೊ ಅದನ್ನು ಮುಚ್ಚಿಟ್ಬಿಟ್ಟು ಹೋಗ್ಬಿಡೋಣ ಅಂತೇಳಿ ಮತ್ತೆ ಒಳಗೆ ಬಂದೆ. ಹೋದಾಗ ಹೋದ್ಮೇಲೆ ಅದನ್ನು ಹಂಗೆ ತೆಗ್ದಿಟ್ಟು ಹೋದರೆ ಅಷ್ಟು ಮನ್ಸಿಗೆ ಸಮಾಧಾನ ಆಗಲ್ಲ. ಹಾಗಾಗಿ ಅದನ್ನು ಮುಚ್ಚಿಟ್ಬಿಟ್ಟು ಎತ್ತಿಟ್ಬಿಟ್ಟು ಹೊರಡೋಣ ಅಂತೇಳಿ ಇನ್ನು ಒಳಗೆ ಬಂದು ಅದನ್ನೆಲ್ಲ ಎತ್ತಿಟ್ಬಿಟ್ಟು ಇನ್ನು ಹೊರಟೆ. ಅಲ್ಲಿಂದ ಬಂದಮೇಲೆ ನಾನು ಯಾವ ರೀತಿ mashroom kabab ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಇನ್ನು ಹಾಗೆಯೇ ಸ್ವಲ್ಪ ಟಯರ್ದು ಗಾಳಿ ಏನೋ ಕಡಿಮೆ ಆಗಿತ್ತಂತೆ. ಹಂಗಾಗಿ ನನ್ನ ಹಸ್ಬೆಂಡ್ ಅಲ್ಲೇ ನಾವು ಇವ್ರು ಕಲೆಕ್ಷನ್ಗೆ ಹೋಗ್ತಾರಲ್ಲ, ಅಲ್ಲೇ ಪಕ್ಕದಲ್ಲೇ ಇದು ಪಂಚರ್ ಶಾಪ್ ಕೂಡ ಇದೆ, ಅಲ್ಲೇ ಗಾಳಿ ಎಲ್ಲ ಹಾಕಿಸ್ತಾಯಿದ್ರು. ಸರಿ ಅಂದ್ಬಿಟ್ಟು ಅದೊಂದು ಸಣ್ಣದಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ಇನ್ನು ಅಲ್ಲಿಂದ ಹೊರಟ್ವಿ. ಇನ್ನು ನನ್ನ ಮಗ ಇಲ್ಲದೆ ನಾವು ಟೌನ್ಗೆ ಹೋಗ್ತಾ ಇರೋದು ಇದು ಒಂದು ಎರಡನೇ ಸಲ ಅಂತ ಅಂದ್ಕೊತೀನಿ. ಅವನೇನಾರು ಈ ವಿಡಿಯೋ ನೋಡಿದ್ರೆ ನಾ ನಾನು ಅಜ್ಜಿ ಮನೆಗೆ ಹೋಗಿದ್ದೀನಿ, ನಾನು ಇಲ್ಲದೆ ಹೋಗಿದ್ದೀರಾ ಅಂತ ಅಂದ್ಕೊಂಡು ಅಂದ್ಕೊತಾನೆ. ಅವರ ಮಾಮನ ಫೋನಲ್ಲಿ ನೋಡ್ತಾನಲ್ಲ. ಸೊ ಇದು ನಮ್ಮ ಭದ್ರಾವತಿ ಟೌನು. ನಾವು ಆಲ್ಮೋಸ್ಟ್ ಅಲ್ಲಿ ಹಬ್ಬ ಹರಿದಿನಗಳಿಗೆ ಬಟ್ಟೆ ಶಾಪಿಂಗ್ ಮಾಡೋದಂದರೆ ಇಲ್ಲೇ.
ಆಲ್ಮೋಸ್ಟ್ ಅಲ್ಲೂ ಭದ್ರಾವತಿಯಲ್ಲಿ ಇರೋಂಥ ಜನರಲ್ಲಿ ಜನರೆಲ್ಲರೂ ಕೂಡ ಇಲ್ಲಿಗೆ ಬರೋದು. ಇನ್ನು ಕೆಲವೊಬ್ಬರು ಶಿವಮೊಗ್ಗ ಟೌನ್ಗೆ ಹೋಗ್ಬಿಡ್ತಾರೆ. ಇನ್ನು ಉಳಿದಿರೋರೆಲ್ಲ ಒಂದು ನೈಂಟಿ ಪರ್ಸೆಂಟ್ ಜನ ಇದೆ ಭದ್ರಾವತಿಲೇ ಶಾಪಿಂಗ್ ಮಾಡೋದು ಅಂತ ಅಂದ್ಕೊತೀನಿ, ನನಗೆ ಗೊತ್ತಿರೋ ಪ್ರಕಾರ. ಹೌದೋ ಇಲ್ವೋ ಅಂತೇಳಿ ಇಲ್ಲಿ ಭದ್ರಾವತಿನಲ್ಲಿರೋರು ಯಾರಾದ್ರು ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಇನ್ನು ಹಾಗೆ ಇಲ್ಲಿ ನಾವು ಮಾಮೂಲಿ ಬರೋ ದೇವಸ್ಥಾನನೇ ಭೂತನಗುಡಿ ದೇವಸ್ಥಾನ. ನಾವು ಪ್ರತಿ ಶನಿವಾರ ಕೂಡ ಇಲ್ಲಿಗೆ ಬರೋದು. ಇಲ್ಲಿ ಬಿಟ್ಟರೆ ನಮ್ಮ ಮನೆ ದೇವರು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬರೋದು. ಇಲ್ಲೇನು ಜಾಸ್ತಿ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಯಾಕಂದರೆ ನಾನು ಕಂಪ್ಲೀಟಾಗಿ ವೀಡಿಯೋನ ಮಾಡಿದ್ದೀನಿ ಈ ದೇವಸ್ಥಾನದ್ದು ಪ್ರೀವಿಯಸ್ ವೀಡಿಯೋಗಳಲ್ಲಿ. ಯಾರಿಗಾದ್ರು ನೋಡೋ ಇಂಟ್ರೆಸ್ಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಇನ್ನು ಬಂದು ಇದೆಲ್ಲ ಹೊಸ್ದಾಗಿ ಮಾಡಿರೋದು. ಇಲ್ಲಿ ಒಳಗಡೆ ಎಲ್ಲ ಇರಲಿಲ್ಲ, ಅಂದರೆ ಕಾಲು ತೊಳ್ಕೊಂಡೆಲ್ಲ ಹೋಗುವಂಥದ್ದು ಹೊರ್ಗಡೆನೇ ಇತ್ತು ಒಂದು ಸಿಂಗಲ್ನಲ್ಲಿ. ಇನ್ನು ಒಳಗಡೆನೇ ಮಾಡ್ಕೊಂಡಿದ್ದಾರೆ ಈಗ, ಕಾಂಪೌಂಡ್ ಎಲ್ಲನೂ ಹಾಕ್ಕೊಂಡು ಒಳಗಡೆನೇ ಮಾಡ್ಕೊಂಡಿದ್ದಾರೆ. ಇನ್ನು ಈ ಕಡೆ ಈ ಗುಂಡಿ ಎಲ್ಲ ಕಾಣ್ತಲ್ಲ, ಅಲ್ಲಿ ಮೋಸ್ಟ್ಲಿ ನವಗ್ರಹದ್ದು ಏನಾದ್ರು ಮಾಡ್ತಾರೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಎಲ್ಲ ಓಲೆಲ್ಲ ಮಾಡಿಟ್ಟಿದ್ದಾರೆ. ಇನ್ನು ಕೆಂಚಮ್ಮಂದು ಇದು ಪಲ್ಲಕ್ಕಿ ಉತ್ಸವ ಇತ್ತು ಅಂತ ಅಂದ್ಕೊತೀನಿ. ಆ ಪಲ್ಲಕ್ಕಿ ಸಮೇತ ಹಾಗೆ ದೇವಸ್ಥಾನದಲ್ಲಿ ದೇವಸ್ಥಾನದ ಒಳಗಡೆ ಇತ್ತು. ಸೊ ಅದೊಂದು ಇರಲಿ ಅಂತೇಳಿ ಪುಟಾಣಿದೊಂದು ವಿಡಿಯೋ ಮಾಡ್ಕೊಂಡೆ. ಇನ್ನು ಹಾಗೆ ಇದು ಬಂದು ಮುಂದೆಗಡೆ ಗರಡ್ಗಂಬ ಇತ್ತೀಚೆಗೆ ರೀಸೆಂಟಾಗಿ ಮಾಡಿಸಿರೋದು ಇದು. ಸೊ ಎಲ್ಲನೂ ಕೀ ಕೀಳಿಸ್ಬಿಟ್ಟು ರೀಸೆಂಟಾಗಿ ಮಾಡಿಸಿರೋದು. ಗಡ್ಗಂಬ ಏನೋ ಒಂಥರ ನೋಡೋಕೆ ಲುಕ್ಕಾಗಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಹಾಗೆ ಇಲ್ಲಿ ಪ್ರತಿ ವಾರನೂ ಶನಿಮಹಾತ್ಮನ ಪೂಜೆ ಮಾಡ್ತಾರೆ ಅಂತ ಅಂದ್ಕೊತೀನಿ. ಇನ್ನು ಅಲ್ಲೆಲ್ಲ ಮುಗಿಸ್ಕೊಂಡು ನಾನು ಅಲ್ಲೆಲ್ಲ ಏನು ಜಾಸ್ತಿ ವೀಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ ಟೌನಲ್ಲಿ. ಅಲ್ಲಿಂದ ಬಂದು ಇನ್ನು ಮಶ್ರೂಮ್ನೆಲ್ಲನೂ ಕ್ಲೀನ್ ಮಾಡಿ ಇಟ್ಟೋಗಿದ್ನಲ್ಲ, ಸೊ ಅದನ್ನು ಸ್ವಲ್ಪ ತೊಳೆದು ಎತ್ತಿಟ್ಕೊಂಡಿದ್ದೆ ಪ್ಲೇಟಿಗೆ ಹಾಕ್ಕೊಂಡು. ಇದನ್ನು ಕ mashroom kabab ಮಾಡೋಕ್ಕೆ ಈ ರೀತಿಯೇ ಕಟ್ ಮಾಡ್ಕೋಬೇಕು. ಯಾಕೆಂದರೆ ತೀರಾ ಸಣ್ಣದಾಗಿ ಮಾಡ್ಕೊಂಬಿಟ್ರೆ ನಾವು ಮಸಾಲೆಯಲ್ಲಿ ಕಲಿಸ್ದಾಗ್ಲೇ ಅವು ಸಣ್ಣ ಆಗಿಬಿಟ್ಟಿರ್ತವೆ, ಇನ್ನು ಎಣ್ಣೆಗೆ ಹಾಕ್ಬಿಟ್ರಂತೂ ಇನ್ನೂ ಸಣ್ಣ ಆಗಿಬಿಡ್ತವೆ. ಸೊ ಹಂಗಾಗಿ ನಾನು ಸ್ವಲ್ಪ ದಪ್ಪ ಥರನಾಗೆ ಕಟ್ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ. ಪಲಾವ್ಗಾದರೂ ಅಷ್ಟೇ, ಕಬಾಬಿಗಾದರೂ ಅಷ್ಟೇ, ಅಂದರೆ ಮಶ್ರೂಮ್ ಬಿರಿಯಾನಿ ಅಥವಾ ಮಶ್ರೂಮ್ ಪಲಾವ್ ಅನ್ ಅಂತನಾದ್ರು ಅನ್ಬೋದು. ಸೊ ನಾ ಅದಕ್ಕಾದರೂ ಸರಿ ಕಬಾಬಿಗಾದರೂ ಸರಿ ನಾನು ಇದೇ ರೀತಿಯೇ ಕಟ್ ಮಾಡ್ಕೊಳ್ಳೋದು ದಪ್ಪನಾಗಿ. ಯಾಕೆಂದರೆ ಸ್ವಲ್ಪ ಬಾಯಿಗೆ ಕೈಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತಲ್ವ, ಸೊ ಹಂಗಾಗಿ ಸ್ವಲ್ಪ ದಪ್ಪನ ಕಟ್ ಮಾಡ್ಕೊತೀನಿ. ಇನ್ನು ಹಾಗೆ ಒಂದು ಎರಡು ಮೂರು ಮಸಾಲೆ ಐಟಮ್ನ ನಾನು ಆಲ್ಮೋಸ್ಟ್ ಮರ್ತುಬಿಟ್ಟು ವೀಡಿಯೋ ಮಾಡೋದು ಮರ್ತುಬಿಟ್ಟು ಹಾಕ್ಬಿಟ್ಟಿದ್ದೆ.
ಏನು ಎಕ್ಸ್ಟ್ರಾ ಏನಿಲ್ಲ, ಜಸ್ಟ್ ಕಾರ್ನ್ಫ್ಲೋರ್ ಹಾಕಿದ್ನಲ್ಲ, ಸೊ ಒಂದೆರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡು ಅದಕ್ಕೆ ಒಂದು ಖಾರ ಜಾಸ್ತಿ ತಿಂತೀನಿ ಅನ್ನೋದಾದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ತಿಂತೀನಿ ಅನ್ನೋದಾದರೆ ನಿಮಗೆ ಖಾರ ಹೆಂಗೆ ಬೇಕೋ ಆ ರೀತಿ ಹಾಕ್ಕೊಬೋದಷ್ಟೇ. ಸೊ ನನಗೆ ನಾವು ಸ್ವಲ್ಪ ಖಾರ ಅಂದರೆ ಯಥೇಚ್ಛವಾಗಿ ಅಂತ ಏನಿಲ್ಲ, ತಕ್ಕ ಮಟ್ಟಿಗೆ ಸ್ವಲ್ಪ ಖಾರ ತಿಂತೀವಿ. ಸೊ ಹಂಗಾಗಿ ನಾನು ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೆ. ಅದನ್ನೊಂದು ವೀಡಿಯೋ ಸಾರಿ ವೀಡಿಯೋ ಮಾಡೋದು ಬಿಟ್ಟು ಮರ್ತ್ಬಿಟ್ಟು ಹಾಕ್ಬಿಟ್ಟಿದ್ದೆ. ಸೊ ಹಂಗಾಗಿ ಹಾಗೆ ಹೇಳ್ತಾ ಇದ್ದೀನಿ. ಇನ್ನು ಹಾಗೆ ಇದಕ್ಕೆ ಮಾಮೂಲಿ ಯಾವುದು ಯೂಸ್ ಮಾಡ್ತೀವೋ ಅದೇ ಕಬಾಬ್ ಪೌಡ್ರು, ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇನ್ನು ಹಸಿಮೆಣ್ಸಿನ್ಕಾಯಿ ಸ ಮತ್ತು ಕರ್ಬೇವಿನ ಸೊಪ್ಪು. ಇದು ನಿಮಗೆ ಆಪ್ಷನಲ್ಲು, ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡಿ. ಹಾಕ್ಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ, ಮಧ್ಯ ಮಧ್ಯ ಮೆಣಸಿನ್ಕಾಯಿ ಎಲ್ಲ ಸಿಕ್ಕಿದಾಗ ಹಸಿಮೆಣಸು. ಸೊ ಹಂಗಾಗಿ ನಾನು ನಾರ್ಮಲಿ ಚಿಕನ್ ಕಬಾಬ್ಗೂ ಇದೇ ರೀತಿ ಮಾಡ್ತೀನಿ, ಹಾಗೆ ಇದಕ್ಕೂ ಕೂಡ ಹಾಗೆ ಇರ ಮಾಡ್ತೀನಿ, ಚೆನ್ನಾಗಾಗುತ್ತೆ. ಮಧ್ಯ ಮಧ್ಯ ಕ್ರಿಸ್ಪಾಗಿರೋ ಹಸಿಮೆಣಸು ಹಾಗೆ ಕರಿಬೇವೆಲ್ಲ ಸಿಗ್ತಾಯಿದ್ರೆ ಅದ್ರ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಮೊದಲು ಇದನ್ನು ಆ್ಯಕ್ಚುಲಿ ಹಾಗೇ ಅದಷ್ಟು ಹಾಕೊಂಡ್ಮೇಲೆ ಸ್ವಲ್ಪ ಒಂದು ಒಂದು ಸ್ಪೂನಷ್ಟು ಆಯಿಲ್ ಕೂಡ ಹಾಕ್ಕೋಬೇಕು. ಆಯಿಲ್ ಹಾಕ್ಕೊಂಡು ಇದಕ್ಕೆ ಮೊಟ್ಟೆ ಕೂಡ ಸೇರಿಸ್ಕೊಬೇಕು. ನಾನು ಮಾಡ್ತಾಯಿರೋದು ಶನಿವಾರ ಆಗಿರೋದ್ರಿಂದ ನಾನು ಮೊಟ್ಟೆ ಹಾಕೋದು ಬೇಡ ಅಂದ್ಕೊಂಡೆ. ಏನಿಲ್ಲ, ಮೊಟ್ಟೆ ಹಾಕಲಿಲ್ಲ ಅಂದರೂ ಚೆನ್ನಾಗೇ ಆಗುತ್ತೆ. ಏನಪ್ಪ ಅಂದರೆ ಮೊಟ್ಟೆ ಹಾಕಿದ್ರೆ ಸಾಫ್ಟ್ ಬರುತ್ತೆ, ಮೊಟ್ಟೆ ಹಾಕಲಿಲ್ಲ ಅಂದರೆ ಸ್ವಲ್ಪ ಇನ್ನೂ ಜಾಸ್ತಿ ಜಾಸ್ತಿ ಕ್ರಿಸ್ಪಾಗಿ ಬರುತ್ತೆ. ಸೊ ಹಂಗಾಗಿ ಏನು ಪ್ರಾಬ್ಲಮ್ ಇಲ್ಲ. ನೀವು ನಾರ್ಮಲ್ ಡೇಸಲ್ಲಿ ಮಾಡ್ತಿದ್ದೀನಿ ಅನ್ನೋದಾದರೆ ಪ ಮೊಟ್ಟೆ ಹಾಕ್ಕೊಳ್ಳಿ, ಚೆನ್ನಾಗೇ ಇರುತ್ತೆ. ಬಟ್ ನಾನು ಶನಿವಾರ ಆಗಿದ್ದರಿಂದ ಹಾಕಲಿಲ್ಲ ಅಷ್ಟೇ. ಸೊ ಇದನ್ನು ಡ್ರೈಯಾಗಿ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಇದು ನೀರು ಜಾಸ್ತಿ ಹಾಕೋಬಾರ್ದು, ಯಾಕಂದರೆ ನಾವು ಈ ಮಸಾಲೆ ಒಳಗೆ ಇದನ್ನು ಮಶ್ರೂಮ್ನ ಕಲಿಸ್ಕೊಂಡಾಗ ಅದೇನಾಗುತ್ತೆ, ನೀರು ಬಿಟ್ಕೊಬಿಡುತ್ತೆ. ಸೊ ಹಂಗಾಗಿ ನೀರು ಬಿಟ್ಕೊಂಡ್ರೆ ಮಸಾಲೆ ಎಲ್ಲ ಅಷ್ಟೊಂದು ಕಚ್ಚಿದಂಗೆ ಕಾಣಲ್ಲ. ಸೊ ಹಂಗಾಗಿ ನೀರನ್ನ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಬೇಕು. ನೀರು ನೋಡ್ಕೊಂಡು ಹಾಕ್ಕೊಂಡು ಗಟ್ಟಿಯಾಗೇ ಕಲಿಸ್ಕೋಬೇಕು. ತೆಳುವಂಗೆ ಮಾತ್ರ ಯಾವುದೇ ಕಾರಣಕ್ಕೂ ಮಾಡ್ಕೋಬೇಡಿ. ತೆಳುವಂಗೆ ಮಾಡಿಕೊಂಡ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ ಇದು. ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ಗಟ್ಟಿಯಾದಂಗೆ ಕಲಿಸ್ಕೊಬೇಕು, ಎಲ್ಲದಕ್ಕೂ ಅಂಟ್ಕೊಳ್ಳೋ ಥರ ಕಲಿಸ್ಕೋಬೇಕು. ಸೊ ಇದೀಗ ಇನ್ನೂ ಸ್ವಲ್ಪ ಹಸಿ ಹಿಟ್ಟು ಇನ್ನೂ ಸ್ವಲ್ಪ ತೆಳುವಾಗಬೇಕಾಗಿತ್ತು. ಸೊ ಹಂಗಾಗಿ ಹಾಗೆ ನೀರು ಚುಮ್ಸ್ಕೊಂಡು ನೀರು ಚುಮ್ಸ್ಕೊಂಡು ಕಲಿಸ್ಕೊತಾ ಇದ್ದೀನಿ ನೋಡಿ. ಈ ಅದಕ್ಕೆ ಕಲಿಸ್ಕೊಬೇಕು. ಈ ಅದು ಕಲಿಸ್ಕೊಂಡು ಯಾವುದೇ ಕಾರಣಕ್ಕೂ ಐದು ನಿಮಿಷ ಹತ್ತು ನಿಮಿಷ ಇಡೋಕ್ಕೆಲ್ಲ ಹೋಗಲೇಬೇಡಿ. ಯಾಕೆಂದರೆ ನೀವು ಇಟ್ರಿ ಅಂತ ಅಂದರೆ ಅದು ಪೂರ್ತಿ ನೀರು ಬಿಟ್ಕೊಂಡ್ಬಿಡುತ್ತೆ. ಇದನ್ನು ಬೇರೆಯವ್ರು ಹೇಳಲ್ಲ, ಕಲ್ಸ್ಬಿಟ್ಟು ಬೇಕಾದ್ರೆ ಒಂದು ಹತ್ತು ನಿಮಿಷ ಇಡೋದಿದ್ರೆ ಇಡಿ ಅಂತ ಹೇಳ್ತಾರೆ ವೀಡಿಯೋ ಮಾಡೋರು. ಬಟ್ ನಾನು ಮಾಡಿರೋ ಪ್ರಾಸೆಸ್ ಪ್ರಕಾರ ಇದನ್ನು ಯಾವುದೇ ಕಾರಣಕ್ಕೂ ಇಡ್ಲಿಕ್ಕೆ ಹೋಗಬೇಡಿ, ಮಾಡ್ತಿದ್ದಂಗೆ ಕಲಿಸ್ತಿದ್ದಂಗೆ ಹಾಕ್ಬಿಡಿ. ಕಲಿಸ್ತಿದ್ದಂಗೆ ಹಾಕ್ಬಿಟ್ರೆ ಮಾತ್ರನೇ ಚೆನ್ನಾಗಾಗೋದು, ಇಲ್ಲಾಂದರೆ ನೀರು ಬಿಟ್ಕೊಂಡ್ಬಿಡುತ್ತೆ.
ಸೊ ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಈ ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲೇ ಕಾಯಿಸ್ಕೊ ಕಾಯಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೋಬೇಕು ಫ್ರೈ ಮಾಡ್ಕೋಬೇಕು. ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ ಮಶ್ರೂಮಲ್ಲಿ, ಸೊ ಅದು ಸಿಡಿತಾ ಇರುತ್ತೆ ಚಿಟಪಟ ಅಂತೇಳಿ. ಸೊ ಹಂಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟರೆ ಏನಾಗುತ್ತೆ ಅಂದರೆ ಮೇಲ್ಗಡೆ ಎಲ್ಲನೂ ಬೇಗ ಫ್ರೈ ಆಗಿಬಿಡುತ್ತೆ, ಒಳಗಡೆ ಅಷ್ಟೊಂದು ಫ್ರೈ ಆಗಲ್ಲ, ಸಾಫ್ಟ್ ಸಾಫ್ಟ್ ಅನಿಸುತ್ತೆ, ಕ್ರಿಸ್ಪಿನೆಸ್ ಬರಲ್ಲ. ಸೊ ಹಂಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಆವಾಗ ಚೆನ್ನಾಗಾಗುತ್ತೆ, ಕ್ರಿಸ್ಪಿನೆಸ್ಸು ಕೂಡ ಬರುತ್ತೆ, ಚೆನ್ನಾಗಿರುತ್ತೆ. ಸೊ ನಾನು ಇದನ್ನು ಚೆನ್ನಾಗಿ ಇದೇ ರೀತಿಯೇ ಇನ್ನೂ ಒಂದು ಏನು ಗೊತ್ತಾ, ನೀಟಾಗಿ ಅದು ಬೇಯಬೇಕಾದ್ರೆ ಸ್ವಲ್ಪ ಬೆಂದಾದಮೇಲೆ ಈ ರೀತಿ ಎತ್ತೆಲ್ಲ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ, ಇನ್ನೂ ಕ್ರಿಸ್ಪಿ ಜಾಸ್ತಿ ಆಗುತ್ತೆ. ಇದು ನಾನು ಕಂಡುಹಿಡ್ಕೊಂಡಿರೋ ಟ್ರಿಕ್ಸು. ಕಬಾಬ್ ಆದರೂ ಅಷ್ಟೇ. ಸೊ ಈ ರೀತಿ ಬೇಯಿಸ್ಬೇಕಾದ್ರೆ ಸ್ವಲ್ಪ ಅಂದರೆ ಹೊರಗಡೆ ಸ್ಟ್ರೀಟಲ್ಲಿ ಕಬಾಬೆಲ್ಲ ಬೇಯಿಸ್ತಾ ಇರ್ತಾರಲ್ಲ, ಸೊ ಆವಾಗ ನಾನು ನೋಡಿದ್ದೆ. ನಾವು ಆಲ್ಮೋಸ್ಟ್ ಅಲ್ಲಿ ಹೊರಗಡೆ ಕಬಾಬೆಲ್ಲ ಫ್ರೀ ಪ್ರಿಫರ್ ಮಾಡಲ್ಲ, ನಾವು ಮನೆಯಲ್ಲೇ ಮಾಡ್ಕೊತೀವಿ. ಬಟ್ ಮಾಡೋದನ್ನು ನೋಡಿದ್ದೆ. ಈ ರೀತಿ ಬಾಣಲಿನಲ್ಲಿ ಫ್ರೈ ಆಗಬೇಕಾದ್ರೆ ಸ್ವಲ್ಪ ಅದನ್ನು ಮೇಲೆ ಎತ್ತಿ ಕೆಳಗೆಲ್ಲ ಬೀ ಮೇಲೆತ್ತಿ ಬಾಣಲಿನಲ್ಲೇ ಅದರೊಳಗೇ ಬಿಡೋದ್ರಿಂದ ಅದೇನಾಗುತ್ತೆ, ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ. ಈ ರೀತಿ ಎತ್ತಿ ಈ ರೀತಿ ಎತ್ಬಿಟ್ಟು ಮತ್ತೆ ಕೆಳಗೆ ಬಿಡೋದ್ರಿಂದ ಕ್ರಿಸ್ಪಿನೆಸ್ ಬರುತ್ತೆ. ಸೊ ಅದನ್ನೇ ನಾನು ಫಾಲೋ ಮಾಡ್ತೀನಿ. ಕಬಾಬು ಕೂಡ ಅಷ್ಟೇ ಚೆನ್ನಾಗಾಗುತ್ತೆ, ಇದು ಕೂಡ ಅಷ್ಟೇ ಚೆನ್ನಾಗಾಗಿತ್ತು, ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು, ಚೆನ್ನಾಗಾಗಿತ್ತು. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈ ಚಿಕನ್ನು ತಿನ್ನೋಂಥ ತಿನ್ನೋಕೆ ಇಷ್ಟ ಇಲ್ಲದೆ ಇರೋ ಅಂಥವ್ರು ಬೇಕಾದರೆ ಈ ರೀತಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಇನ್ನೂ ನಾನು ಮತ್ತೆ ಇನ್ನೂ ಸ್ವಲ್ಪ ಇದ್ವಲ್ಲ, ಸೊ ಅದನ್ನೆಲ್ಲನೂ ಕೂಡ ಹಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಹಾಗೆ ನೋಡಿ ಎಷ್ಟು ಸೂಪರ್ಬಾಗಿ ಬಂದಿದೆ, ಚೆನ್ನಾಗಾಗಿತ್ತು. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.